ಹಿರಿಯರು, ನಮ್ಮ ಮಾರ್ಗದರ್ಶಕರು ಆದ ಡಾಕ್ಟರ್ ಪ್ರಧಾನ ಗುರುದತ್ ಅವರೇ, ನಮ್ಮ ನೆಚ್ಚಿನ ಆತ್ಮೀಯ ಮಿತ್ರರು, ಕರ್ನಾಟಕವನ್ನು ನಕ್ಕು ನಗಿಸ್ತಾ ಇರ್ತಕ್ಕಂಥ MS Narasimhamurthy ಅವರೇ, ನನ್ನ ಸಂಗಾತಿ ಗೆಳೆಯ KN Mahabala ಮತ್ತು ರವಿ ಬಾಡಿಹಳ್ಳಿ ಅವರೇ, ಮತ್ತು ಕಳೆದ ನಾನು ನೋಡಿ 52 ವರ್ಷಗಳಾಯಿತು ರಾಜಗೋಪಾಲನ್ನ. ಇವತ್ತು ರಾಜಗೋಪಾಲನ ಸನ್ಮಾನ. ನನ್ನ ಪ್ರಿಯ ಮಿತ್ರ ಶ್ರೀ ರಾಜಗೋಪಾಲ್ ಅವರೇ, ಮತ್ತು ಇಂದಿನ ಸಮಾರಂಭಕ್ಕೆ ನಿರೀಕ್ಷೆಗೂ ಹೆಚ್ಚಾಗಿ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಮಿತ್ರರೇ, ರಾಜಗೋಪಾಲಂಗೆ ಯಾವಾಗಲೂ ಒಂಥರ ಶಾಕ್ ಕೊಡೋ ಅಭ್ಯಾಸ. ಯಾವುದೇ ಕೆಲಸ ಮಾಡಲಿ ಮೊದಲು ಒಂದು ಶಾಕ್ ಕೊಟ್ಟು ಎಲ್ರಿಗೂ ಆಮೇಲೆ ಕೆಲಸನ ಚುರುಕು ಮಾಡ್ಬಿಡ್ತಾನೆ. ಶಾಕ್ ಕೊಡೋದು ಯಾತಕ್ಕೆ ಅಂದರೆ ಕೆಲಸ ಚುರುಕಾಗಲಿ ಅಂತ. ಒಂದು 3-4 ದಿವಸದ ಹಿಂದೆ ಮಂಗಳವಾರದ ದಿವಸ ರಾಜಗೋಪಾಲ್ ನಮಗೆ ಆ ಥರ ಒಂದು ಶಾಕ್ ಕೊಟ್ಬಿಟ್ರು. ಕಾರ್ಯಕ್ರಮ ಎಲ್ಲ ಸಿದ್ಧವಾಗಿದೆ ಇವತ್ತಿಗೆ ಅಂತಂದ್ಬಿಟ್ಟು ಮಂಗಳವಾರ ಮಧ್ಯಾಹ್ನ ಒಂದು ಫೋನ್ ಬಂತು ಅವ್ರ ಮಗಳಿಂದ, ರಾಜಗೋಪಾಲ್ ಜಯದೇವ ಆಸ್ಪತ್ರೆಯಲ್ಲಿ ICUನಲ್ಲಿ ಇದ್ದಾರೆ ಅಂತ ಹೇಳಿ. ನನಗೆ ಭಾಳ ಗೊಂದಲ ಆಗೋಯ್ತು. ತಕ್ಷಣ ನೀವೆಲ್ಲ ಸ್ನೇಹಿತರಿಗೂ ಫೋನ್ ಮಾಡಿ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ. ಈ ಥರ ಒಂದು ಸತಿ ರಾಜಗೋಪಾಲ್ ಜಯದೇವಾಗ ಹೋಗಿ ಬಂದಿದ್ದಾರೆ. ಅಲ್ಲಿ ಸ್ವಲ್ಪ ಆರೋಗ್ಯದ ಏರ್ಪೇರ್ ಆಗಿತ್ತು ಆವಾಗ. ಇವಾಗ ಏನೋ ಚೆಕಪ್ಗೆ ಹೋಗಿ ಅಲ್ಲೇ ಜ್ಞಾನ ತಪ್ಪಿಬಿಟ್ರು, ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ. ಏನು ಮಾಡೋದಪ್ಪ, ಕಾರ್ಯಕ್ರಮ ಬೇರೆ ಇದೆಯಲ್ಲ, ಅಂದರೆ ಗಂಡಿಲ್ದೇನೆ ನಾವು ಮದುವೆ ಮಾಡೋಕ್ಕಾಗಲ್ಲ, ಏನು ಸನ್ಮಾನ ಹೇಗೆ ಮಾಡೋದು ಅಂತ ಭಾಳ ಚರ್ಚೆ ನಮ್ಮಲ್ಲಿ ನಡೀತಾ ಇತ್ತು. ಆದರೆ ಒಂದು ದಿವಸವೇ ರಾಜ್ಗೋಪಾಲ್ ಸುಧಾರಿಸ್ಕೊಂಡ್ಬಿಟ್ರು. ಒಂದೇ ದಿವಸ. ನಾನು ಗುರುವಾರ ನೋಡೋಕ್ಕೆ ಹೋಗಿದ್ದೆ ಅವ್ರನ್ನ, ನಾನು ಮತ್ತು ಸುದರ್ಶನ್. ಬಂದೇ ಬರ್ತೀನಯ್ಯ, ಯಾವನು ನಾನು ತಡೆಯಲ್ಲ, ಬಂದೇ ಬರ್ತೀನಿ. ರಾಜಗೋಪಾಲ್ ಮಾತು. ಮಲ್ಕೊಂಡಿದ್ರು ಹಾಸಿಗೆ ಮೇಲೆ. ಅಲ್ಲಿ ಅವನು ಸೆಕ್ಯೂರಿಟಿ ಬಂದು, ಸರ್ ಮಾತಾಡಿಸ್ಬೇಡಿ ಮಾತಾಡಿಸ್ಬೇಡಿ ಅಂತಾನೆ. ಸಮಾಧಾನ ಮಾಡ್ಕೋಬೇಕು, ಸುಮ್ಮನೆ ಕೇಳಿಸ್ಕೊ ಸಾಕು, ಸುಮ್ಮನೆ ಕೇಳಿಸ್ಕೊ, ಸುಮ್ಮನೆ ಕೇಳಿಸ್ಕೊ, ನಿನ್ನ ಬಗ್ಗೆ ಅಲ್ಲ.
ಸೆಕ್ಯೂರಿಟಿ ಬಂದು ನನಗೆ ಹೇಳ್ತಾ ಇದ್ದಾನೆ, ಸರ್ ಜಾಸ್ತಿ ಮಾತಾಡಿಸ್ಬೇಡಿ, ಜಾಸ್ತಿ ಮಾತಾಡಿಸ್ಬೇಡಿ ಅಂತ. ಯಾವನೇ ತಡೆದ್ರು ನಾನು ಬಂದೇ ಬರ್ತೀನಯ್ಯ, ನೀನು ಹೋಗು ಅಂದ. ಆಮೇಲೆ ನಾನು ಹೇಳಿದೆ, ಅಕಸ್ಮಾತ್ ನಿನಗೆ ಬರೋಕ್ಕಾಗದಿದ್ರೆ ಆಸ್ಪತ್ರೆಯಲ್ಲೇ ಇರಪ್ಪ, ನಿನ್ನ ಮಕ್ಕಳನ್ನ ಕಳಿಸು, ಅವ್ರನ್ನ ಕೂರಿಸಿ ನಾವು ಸನ್ಮಾನ ನಿನಗೆ ಪರೋಕ್ಷವಾಗಿ ಮಾಡಿಬಿಡ್ತೀವಿ ಅಂತ. ಏ ನಾನೇ ಬರ್ತೀನಿ, ನಾನೇ ಬರ್ತೀನಿ ಅಂತ. ನನಗೆ ಆವಾಗ ನೆನಪಾಗಿದ್ದು ಯಾರಪ್ಪ ಅಂದರೆ ಧೀರೇಂದ್ರ. ಧೀರೇಂದ್ರ ನಾಟಕ ಬರೀಬೇಕಾರೆ ಅದಕ್ಕೆ ಚರದಂಕ ಮಲ್ಲ ಪಾರ ಅಂತ ಹೆಸರಿಟ್ಟಿದ್ದಾರೆ. ಯಾವ 72ನೇ 73ನೇ ಇಸ್ವಿಯಲ್ಲಿ ನಾನು ಬ್ಯಾಂಕ್ ಸೇರಿದ್ದು, ಆವಾಗ ನೋಡಿದ್ನೋ ಅವತ್ತೇನು ಸ್ಪಿರಿಟ್ ಇತ್ತೋ ಇವತ್ತು ಅದೇ ಸ್ಪಿರಿಟಲ್ಲಿ ಬಂದೇ ಬರ್ತೀನಿ. ಇಲ್ಲಿ ಡಾಕ್ಟರ್ ಪ್ರಭಾವತಿ ಅಂತ ಇದ್ದಾರೆ, ನಮ್ಮ ತುಂಗಾ ಅವರ ಗೆಳೆಯರು, ಹಿರಿಯ ವೈದ್ಯಾಧಿಕಾರಿ ಜಯದೇವದಲ್ಲಿ. ಅವರೊಂದು ಸಂದೇಶ ಕಳಿಸಿದ್ರು, he will be discharge on Friday, he is stable ಅಂತ. ನಮಗೆ ಬಹಳ ಸಂತೋಷ ಆಗೋಯ್ತು. ಇದು ತಾಯಿ ಭುವನೇಶ್ವರಿಯ ಕೃಪೆ ಅಂತಲೇ ನಾನು ಭಾವಿಸ್ತೇನೆ, ಬೇರೆ ಏನು ಹೇಳೋಕ್ಕೆ ಸಾಧ್ಯ ಇಲ್ಲ. ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಡಾಕ್ಟರ್ ಪ್ರಭಾವತಿಯವರು ಕೂಡ ಶುಭ ಸಂದೇಶ ಕಳಿಸಿದ್ದಾರೆ. ಇದು ನಾವೆಲ್ಲ ಮಾಡ್ತಾ ಇರ್ತಕ್ಕಂಥ ಸನ್ಮಾನಕ್ಕೆ ಸಮಾನವಾದ ಸನ್ಮಾನ ಅಂತ ಹೇಳಿ ನಾನು ಭಾವಿಸ್ತೇನೆ ಇವತ್ತಿನ ದಿವಸ. ರಾಜಗೋಪಾಲ್ಗೆ ಸನ್ಮಾನ ಅಂದರೆ ಅದೊಂದು ಸಾಂಪ್ರದಾಯಿಕವಾದಂಥ ಫಾರ್ಮಲ್ ಆಗಿರ್ತಕ್ಕಂಥ ಕಾರ್ಯಕ್ರಮನ ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಯಾವ ಥರ ಇದು ಅಂತ ನಮ್ಮಲ್ಲಿ ಭಾಳಷ್ಟು ಚರ್ಚೆ ಆಗ್ತಾಯಿತ್ತು. ಡಿಸೆಂಬರ್ ತಿಂಗಳಲ್ಲಿ ನಾವು ರಾಜಗೋಪಾಲ್ ಸನ್ಮಾನ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. December 24 to be exact. December 24 ತಾರೀಕು ನಾವು ಚರ್ಚೆ ಮಾಡಿ ಅವತ್ತು ಸಾಯಂಕಾಲ 8 ಗಂಟೆ ಅಷ್ಟೊತ್ತಿಗೆ ನಾನು ಆ ವಾಟ್ಸಪ್ ಗುಂಪನ್ನು ಕ್ರಿಯೇಟ್ ಮಾಡಿ ಹಾಕಿದ್ದು. 8:40 ಏನೋ. ನನ್ನ ಮೊಬೈಲಲ್ಲಿ ಇದ್ದಿದ್ದು ಎಲ್ಲರ ನಂಬರ್ನೂ ಹಾಕ್ಬಿಟ್ಟೆ. ಒಂದು 300 ಜನ ನಂಬರ್ ಇತ್ತು ನಮ್ಮ SBIನವರೆಲ್ಲ, ನಂಬರ್ ಹಾಕ್ಬಿಟ್ಟು ಗ್ರೂಪ್ನ ಸೃಷ್ಟಿ ಮಾಡಿದ್ವಿ. ಏನು ಆಶ್ಚರ್ಯ ಅಂದರೆ, ರಾತ್ರಿ 8 ಗಂಟೆಗೆ ಇದನ್ನು ಹಾಕಿರೋದು, ಬೆಳಗ್ಗೆ ಅಷ್ಟೊತ್ತಿಗೆ ನಮಗೆ ಈ ಕಾರ್ಯಕ್ರಮಕ್ಕೆ ರಾಜಗೋಪಾಲ್ ಗೌರವಕ್ಕೆ ಸಂಗ್ರಹವಾದಂಥ ಹಣ 1 ಲಕ್ಷವನ್ನು ದಾಟಿತ್ತು, ಕೇವಲ 6-7 ಗಂಟೆನಲ್ಲಿ. ನಾನು ಬಹಳಷ್ಟು ಸನ್ಮಾನಗಳನ್ನು ನೋಡಿದ್ದೇನೆ, ಸನ್ಮಾನಗಳು ಮಾಡಿದ್ದನ್ನು ನೋಡಿದ್ದೇನೆ, ಸನ್ಮಾನಗಳನ್ನ ಮಾಡಿಸಿಕೊಂಡಿದ್ದನ್ನು ನಾವು ನೋಡಿದ್ದೇವೆ. ನೀವೆಲ್ಲ ನೋಡಿದ್ದೀರ ಸನ್ಮಾನಗಳನ್ನ ಮಾಡಿಸಿಕೊಂಡಿದ್ದು ನೋಡಿದ್ದೇವೆ. ನಮ್ಮ ಕಾಂಪೌಂಡಲ್ಲೂ ಬಹಳಷ್ಟು ಸನ್ಮಾನಗಳಾಗಿವೆ. ಎಲ್ಲ.